ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಈ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಭರ್ಜರಿಯಾಗಿ ಪ್ರದರ್ಶನ ಕೊಟ್ಟು ಎಂಟು ವಿಕೆಟ್ಗಳಿಂದ ಗೆಲ್ಲುವ ಮೂಲಕ ಹೊಸ ವಿಶ್ವ ದಾಖಲೆಯನ್ನೇ ನಿರ್ಮಿಸಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಪಂದ್ಯ ಮುಗಿದ ಬಳಿಕ ಮಾತನಾಡಿದಂತ ನಮ್ಮ ಯುವ ಯಂಗ್ಸ್ಟರ್ ಆಟಗಾರ ಆಗಿರುವಂತ ಅಭಿಷೇಕ್ ಶರ್ಮಾ ಹೇಳಿದ್ದನ್ನ ಕೇಳಿದ್ರೆ ನೀವು ಕೂಡ ಸಲ್ಯೂಟ್ ಮಾಡೋದು ಪಕ್ಕಾ. ಹೌದು ಸ್ನೇಹಿತರೆ, ಅಭಿಷೇಕ್ ಶರ್ಮಾ ಅಭಿಮಾನಿಗಳ ಬಗ್ಗೆ ಮತ್ತು ಭಾರತದ ಫ್ಯಾನ್ಸ್ ಬಗ್ಗೆ ಮತ್ತು ತಮ್ಮ ಗುರು ಆಗಿರುವಂತ ಯುವರಾಜ್ ಸಿಂಗ್ ಬಗ್ಗೆ ಎಲ್ಲರ ಬಗ್ಗೆನೂ ಕೂಡ ಮಾತಾಡಿದ್ದಾರೆ. ಅಷ್ಟಕ್ಕೂ ಅಭಿಷೇಕ್ ಶರ್ಮಾ ಏನೆಲ್ಲ ಮಾತನಾಡಿದ್ರೆ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಟೀಮ್ ಇಂಡಿಯಾದ ಅಭಿಮಾನಿ ಮತ್ತು ಅಭಿಷೇಕ್ ಶರ್ಮಾ ಅವರ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಜೈ ಭಾರತ್ ಅಂತ ಕಮೆಂಟ್ ಮಾಡಿ ಮತ್ತು ವಿಶ್ವಕಪ್ ನಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವಾ ಕಪ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಬಂದ್ಬಿಟ್ಟು ನಮ್ಮ ಭಾರತ ತಂಡ ನ್ಯೂಜಿಲೆಂಡ್ ವಿರುದ್ಧ ಇದೀಗ ಮೂರು ಪಾಯಿಂಟ್ ಜೀರೋ ಅಂತರದಿಂದ ಗೆಲ್ಲುವ ಮೂಲಕ ಸರಣಿನ ಕೂಡ ಗೆದ್ದುಕೊಂಡಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ಪಂದ್ಯ ಗೆಲ್ಲಲು ಪ್ರಮುಖ ಕಾರಣ ಅಂತಂದ್ರೆ ಅದು ಬೂಮ್ರಾ ಮತ್ತು ಅಭಿಷೇಕ್ ಶರ್ಮಾ. ಅಭಿಷೇಕ್ ಶರ್ಮಾ ವಿಧ್ವಂಸಕಾರಿ ಬ್ಯಾಟಿಂಗ್ ನಿಂದಾಗಿ ನ್ಯೂಜಿಲೆಂಡ್ಸ್ ಬೌಲರ್ಸ್ ಗಳೆಲ್ಲ ಧ್ವಂಸವಾಗಿ ಹೋದ್ರು ಮತ್ತು ಪುಡಿ ಪುಡಿ ಆದ್ರ ಅಂತಾನೆ ಹೇಳ್ಬೋದು. ಆ ರೀತಿ ಬ್ಯಾಟಿಂಗ್ ಆದ್ರೆ ಮಾಡ್ತಾರೆ. ಕೇವಲ ಇಪ್ಪತ್ತು ಬಾಲ್ಗಳಲ್ಲಿ ಅರವತ್ತೆಂಟು ರನ್ ಹೊಡೆಯುವ ಮೂಲಕ ನಮ್ಮ ಭಾರತ ತಂಡಕ್ಕೆ ಒಂದು ಒಳ್ಳೆಯ ಜಯ ಆದ್ರೆ ತಂದು ಕೊಡ್ತಾರೆ. ಇನ್ನು ಇದು ವಿಶ್ವ ದಾಖಲೆಯ ಜಯ ಅಂತಾನೆ ಹೇಳ್ಬೋದು. ಇನ್ನು ಈ ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಟಾಸ್ ಗೆದ್ದಂತ ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ಬಂದ್ಬಿಟ್ಟು ಫೀಲ್ಡಿಂಗ್ ಆದ್ರೆ ತಗೊಳ್ತಾರೆ. ಅದರಂತೆ ಬ್ಯಾಟಿಂಗ್ ಮಾಡಿದಂತ ನ್ಯೂಜಿಲೆಂಡ್ ನ ಬ್ಯಾಟರ್ಸ್ ಬಂದ್ಬಿಟ್ಟು ಅಂತ ಏನ ಪರ್ಫಾರ್ಮ್ ಮಾಡ್ಲಿ ಅಂತ ಹೇಳ್ಬೋದು ಪವರ್ ಪ್ಲೇ ನಲ್ಲಿ. ಹೌದು ಸ್ನೇಹಿತರೆ, ಪವರ್ ಪ್ಲೇ ನಲ್ಲಿ ಬಂದ್ಬಿಟ್ಟು ನ್ಯೂಜಿಲೆಂಡ್ ನ ಬ್ಯಾಟರ್ಸ್ ಗಳು ಬಂದ್ಬಿಟ್ಟು ಸ್ಟ್ರಗಲ್ ಆದ್ರೆ ಮಾಡಿದ್ರು. ಯಾಕಂತಂದ್ರೆ ಅಲ್ಲಿ ನಮ್ಮ ಬೂಮ್ ಬೂಮ್ ಬೂಮ್ರಾ ಆದ್ರೆ ಇದ್ರು. ಆ ಕಾರಣದಿಂದಾಗಿ ಸ್ಟ್ರಗಲ್ ಆದ್ರೆ ಮಾಡಿದ್ರು. ಡೆವನ್ ಕಾನ್ವೆ ಒಂದು ರನ್ಗೆ ಔಟ್ ಆದ್ರೆ ಟಿಮ್ ಸೆಫರ್ಟ್ ಹನ್ನೆರಡು ರನ್ ಆಡಿ ಔಟ್ ಆಗ್ತಾರೆ. ಅನಂತರ ಬಂದಂತ ರಚಿನ್ ರವೀಂದ್ರ ಕೂಡ ನಾಲ್ಕು ರನ್ ಆಡಿ ಔಟ್ ಆಗ್ತಾರೆ. ಹೌದು, ಗ್ಲೆನ್ ಫಿಲಿಪ್ಸ್ ಮತ್ತು ಮಾರ್ಕ್ ಚಾಪ್ಮನ್ ಒಂದ್ ಒಳ್ಳೆ ಪಾರ್ಟ್ನರ್ ಪಾರ್ಟ್ನರ್ಶಿಪ್ ಏನೋ ಬಂತು. ಮಾರ್ಕ್ ಚಾಪ್ಮನ್ ಬಂದ್ಬಿಟ್ಟು ಮೂವತ್ತೆರಡು ರನ್ ಆಡಿದ್ರೆ ಗ್ಲೆನ್ ಫಿಲಿಪ್ಸ್ ಬಂದ್ಬಿಟ್ಟು ನಲವತ್ತೆಂಟು ರನ್ ಆದ್ರೆ ಆಡಿದ್ರು. ಇವರಿಬ್ಬರನ್ನ ಬಿಟ್ರೆ ಅಂತ ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಯಾರು ಕೂಡ ತೋರಿಸ್ಲಿಲ್ಲ. ಹೌದು, ಮಿಚೆಲ್ ಸ್ಯಾಂಟ್ನರ್ ನಾಯಕನ ಪಾತ್ರ ಆದ್ರೆ ನಿಭಾಯಿಸಿದ್ರ ಅಂತಾನೆ ಹೇಳ್ಬೋದು. ಇಪ್ಪತ್ತೇಳು ರನ್ ಆದ್ರೆ ಆಡ್ತಾರೆ. ಒಟ್ನಲ್ಲಿ ನ್ಯೂಜಿಲೆಂಡ್ ನ ಆಟಗಾರರು ಬ್ಯಾಟರ್ಸ್ ಬಂದ್ಬಿಟ್ಟು ಮೊದಲನೇ ಬ್ಯಾಟಿಂಗ್ ನಲ್ಲಿ ಬಂದ್ಬಿಟ್ಟು ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಐವತ್ ಮೂರು ರನ್ ಆದ್ರೆ ಹೊಡಿತಾರೆ. ಹೌದು, ಈ ಪಂದ್ಯದಲ್ಲಿ ನಾವು ಒಂದ್ ಒಳ್ಳೆ ಆಟ ಗೇಮ್ ನೋಡ್ಬೋದಂತ ನಾವು ಅನ್ಕೊಂಡಿದ್ವಿ. ನ್ಯೂಜಿಲೆಂಡ್ ತಂಡದ ಬೌಲರ್ಸ್ ಗಳು ಹೌದು ಇವತ್ತು ಎರಡು ಪಂದ್ಯ ಆದ್ರೆ ಸೋತಿದ್ದಾರೆ, ಈ ಪಂದ್ಯದಲ್ಲಿ ಚೆನ್ನಾಗಿ ಆಡ್ಬೋದು ಮತ್ತು ಈ ಪಂದ್ಯದಲ್ಲಿ ಗೆದ್ರು ಗೆಲ್ಬೋದು ಅಂತ ನಾವೆಲ್ಲರೂ ಅನ್ಕೊಂಡಿದ್ವಿ. ಆದ್ರೆ ಇಲ್ಲಿ ಕತೆನೇ ಬೇರೆ ಆಗಿತ್ತು. ಹೌದು ಸ್ನೇಹಿತರೆ, ಸಂಜು ಸ್ಯಾಮ್ಸನ್ ಹೌದು ಮೊದಲನೇ ಬಾಲ್ ಅಲ್ಲೇ ಬಂದ್ಬಿಟ್ಟು ಮ್ಯಾಟ್ ಹೆನ್ರಿಗೆ ಕ್ಲೀನ್ ಬೋಲ್ಡ್ ಆಗ್ತಾರೆ ಸಂಜು ಸ್ಯಾಮ್ಸನ್. ಆ ಸಂಜು ಸ್ಯಾಮ್ಸನ್ ಔಟ್ ಆದದ್ದನ್ನ ನೋಡಿ ನಾವೆಲ್ಲರೂ ಕೂಡ ಶಾಕ್ ಆದ್ವಿ. ಏನಪ್ಪಾ ಇದು ಹಿಂಗಾಯ್ತು ಮತ್ತು ಈ ಮ್ಯಾಚ್ ಅಲ್ಲೂ ಕೂಡ ನಾವು ಸೋತ್ರೆ ಮತ್ತು ನೆಕ್ಸ್ಟ್ ಪಂದ್ಯಕ್ಕೆ ಹೋಗ್ಬೇಕಾ ನಾವು ಸೀರೀಸ್ ಗೆಲ್ಲೋಕೆ ಅಂತಂದು ಎಲ್ಲರೂ ಕೂಡ ನಮ್ಮ ಭಾರತದ ಅಭಿಮಾನಿಗಳು ಕೂಡ ಅಂದ್ಕೊಂಡಿದ್ರು. ಆದ್ರೆ ಅಲ್ಲಿ ಕತೆನೇ ಬೇರೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇಶಾನ್ ಕಿಶನ್ ಬಂದು ಇಶಾನ್ ಕಿಶನ್ ಬರ್ತಿದ್ದಂಗೆ ಸಿಕ್ಸ್ ಫೋರ್ ಹೊಡೆಯುವ ಮೂಲಕ ಕೇವಲ ಹದಿಮೂರು ಬಾಲ್ಗಳಲ್ಲಿ ಇಪ್ಪತ್ತೆಂಟು ರನ್ ಹೊಡೆದು ಎರಡ್ ನೂರ ಹದಿನೈದರ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಮಾಡಿ ಔಟ್ ಆಗ್ತಾರೆ. ಇನ್ನು ಅಭಿಷೇಕ್ ಶರ್ಮಾ ಇಪ್ಪತ್ತು ಬಾಲ್ಗಳಲ್ಲಿ ಅರವತ್ತೆಂಟು ರನ್ ಆದ್ರೆ ಹೊಡಿತಾರೆ. ಐದು ಸಿಕ್ಸ್ ಮತ್ತು ಏಳು ಫೋರ್ ಗಳ ಮೂಲಕ. ಅದು ಎಸ್ಪೆಷಲ್ ಹೇಳ್ಬೇಕಂತಂದ್ರೆ ಮುನ್ನೂರ ನಲವತ್ತರ ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಮಾಡ್ತಾರೆ. ಇನ್ನು ನಮ್ಮ ನಾಯಕ ಅಂತ ಸೂರ್ಯಕುಮಾರ್ ಯಾದವ್ ನಾಯಕ ಅಂತೂ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ವಿಶ್ವಕಪ್ ಕೂಡ ಬರ್ತಾ ಇದೆ. ಆ ಕಾರಣದಿಂದಾಗಿ ನಾಯಕ ಯಾವ ತರ ಫಾರ್ಮ್ಗೆ ಬರಬೇಕಂತ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು ಎಲ್ಲ ಕ್ಯಾಪ್ಟನ್ಸ್ ಗಳಿಗೆ ಮತ್ತು ಎಲ್ಲ ಆಟಗಾರರಿಗೆ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಒಂದು ಕನ್ವಿನ್ಸಿಂಗ್ ವಿಕ್ಟರಿ ಆದ್ರೆ ಪಡ್ಕೊಂಡಿದೆ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ. ಇನ್ನು ಈ ಪಂದ್ಯ ಗೆಲ್ಲುವ ಮೂಲಕ ಹೊಸ ವಿಶ್ವ ದಾಖಲೆಯನ್ನು ಕೂಡ ನಿರ್ಮಿಸಿದೆ. ಇನ್ನು ಬೌಲಿಂಗ್ ಬಗ್ಗೆನೂ ಕೂಡ ಸ್ವಲ್ಪ ಮಾತಾಡೋಣ. ಬೌಲಿಂಗ್ ಅಂತ ಬಂದಾಗ ಬೂಮ್ರಾ ಬೂಮ್ರಾ ಯಾವತ್ತಿದ್ರು ಟಾಪ್ ನಾಚ್ ಬೌಲರ್ ಅಂತಾನೆ ಹೇಳ್ಬೋದು. ಇನ್ನು ಬೂಮ್ರಾ ಬಂದ್ಬಿಟ್ಟು ಇವತ್ತಿನ ಪಂದ್ಯದಲ್ಲಿ ಬಂದ್ಬಿಟ್ಟು ಬೂಮ್ರಾ ಅವರು ನಾಲ್ಕು ಓವರ್ ಬೌಲ್ ಮಾಡಿ ಹದಿನೇಳು ರನ್ ಕೊಟ್ಟು ಮೂರು ವಿಕೆಟ್ ಪಡೆದು ನಾಲ್ಕು ಪಾಯಿಂಟ್ ಇಪ್ಪತ್ತೈದರ ಬೌಲಿಂಗ್ ನಲ್ಲಿ ಎಕನಮಿ ಎಕನಮಿಯಲ್ಲಿ ಬೌಲಿಂಗ್ ಆದ್ರೆ ಮಾಡ್ತಾರೆ. ಒಟ್ನಲ್ಲಿ ನಮ್ಮ Indian bowling, batting, fielding top notch ಅಲ್ಲಿ ಆದ್ರೆ ಇತ್ತಂತಾನೆ ಹೇಳ್ಬೋದು ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ. ಇದೆಲ್ಲ ಪಂದ್ಯ ಮುಗಿದ ಬಳಿಕ ಮಾತನಾಡಿದಂತ ಅಭಿಷೇಕ್ ಶರ್ಮಾ ಏನೆಲ್ಲ ಮಾತನಾಡಿದ್ರು, ಏನೆಲ್ಲ ಆಟಗಾರರ ಬಗ್ಗೆ ಹೇಳಿದ್ರು, ಅಭಿಮಾನಿಗಳ ಬಗ್ಗೆ ಹೇಳಿದ್ರು ಮತ್ತು ತಮ್ಮ ಗುರು ಆಗಿರುವಂತ ಯುವರಾಜ್ ಸಿಂಗ್ ಬಗ್ಗೆ ಏನೆಲ್ಲ ಮಾತಾಡಿದ್ರು ಅಂತ ನೋಡೋದಾಯ್ತು ಅಂತಂದ್ರೆ, ಅಭಿಷೇಕ್ ಶರ್ಮಾ ಬಂದ್ಬಿಟ್ಟು ತಮ್ಮ ತಂಡದ ಬಗ್ಗೆ ಮೊದಲು ಆದ್ರೆ ಮಾತಾಡ್ತಾರೆ. ಹೌದು, ನನ್ನ ಭಾರತ ತಂಡ ಬಂದ್ಬಿಟ್ಟು ಈಗ ತುಂಬಾನೇ ಸಖತ್ತಾಗಿ ಆಡ್ತಾ ಇದ್ದಾರೆ. ಎಲ್ಲ ಆಟಗಾರರು ಕೂಡ ಒಂದೊಳ್ಳೆ ರೀತಿಯಿಂದ ಆಡ್ತಾ ಇದ್ದಾರೆ ಮತ್ತು ನನಗೂ ಕೂಡ ಖುಷಿ ಆಗ್ತಾ ಇದೆ. ನಾನು ಕೂಡ ಇದೇ ರೀತಿ ಆಡ್ತಾ ಇರ್ತೀನಿ ಅಂತ ನನಗೆ ಗೊತ್ತು. ಆ ಕಾರಣದಿಂದಾಗಿ ನನಗೆ ಸಪೋರ್ಟ್ ಕೊಡಕ್ಕೆ ನಮ್ಮ ಆಟಗಾರರು ಕೂಡ ಇದೇ ತರ ಆಡ್ತಾ ಇರೋದು ನನಗೂ ತುಂಬಾನೇ ಖುಷಿ ಆಗ್ತಾ ಇದೆ. ಇಶಾನ್ ಕಿಶನ್ ಅವರ ಬ್ಯಾಟಿಂಗ್ ನೋಡಿ ನನಗೆ ತುಂಬಾನೇ ಖುಷಿ ಆಯಿತು. ಯಾಕಂತಂದ್ರೆ ಬರ್ತಿದ್ದಂಗೆ ಬಂದ್ಬಿಟ್ಟು ಶಾಟ್ ಆದ್ರೆ ಹೊಡಿತಾರೆ ಮತ್ತು ಅವರು ಸ್ಟ್ರಗಲ್ ಮಾಡೋದು ಎಲ್ಲೂ ಕೂಡ ನಾನು ನೋಡ್ಲೇ ಇಲ್ಲ. ಇನ್ನು ಇಶಾನ್ ಕಿಶನ್ ಅವರು ಸ್ಟ್ರಗಲ್ ಮಾಡೋದು ನಾ ಎಲ್ಲೂ ಕೂಡ ನೋಡ್ಲೇ ಇಲ್ಲ ಮತ್ತು ಇಂಥ ಆಟಗಾರರು ನಮ್ಮ ತಂಡದಲ್ಲಿ ಇರುವುದು ನನಗೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ನಮ್ಮ ಭಾರತ ತಂಡಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಆ ಕಾರಣದಿಂದಾಗಿ ಇಶಾನ್ ಕಿಶನ್ ಒಂದು ಒಳ್ಳೆ ಪ್ಲೇಯರ್ ಅಂತಂದು ಅಭಿಷೇಕ್ ಶರ್ಮಾ ಆದ್ರೆ ಹೇಳ್ತಾರೆ. ಅನಂತರ ನಾಯಕನ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ನಮಗೆ ಇಂಥ ನಾಯಕ ಸಿಕ್ಕಿರೋದು ನಮ್ಗೆ ತುಂಬಾನೇ ಅದೃಷ್ಟ. ಯಾಕಂತಂದ್ರೆ ನಾವು ಯಾವ ರೀತಿ ಆಡ್ತೀವಿ ಮತ್ತು ಅದೇ ರೀತಿ ಸಪೋರ್ಟ್ ಕೂಡ ಮಾಡ್ತಾರೆ. ಇನ್ನು ಸೂರ್ಯಕುಮಾರ್ ಒಳ್ಳೆಯ ನಾಯಕ ಮತ್ತು ಒಳ್ಳೆಯ ಇನ್ನಿಂಗ್ಸ್ ಕೂಡ ಆಡ್ತಾ ಇದ್ದಾರೆ. ಸೂರ್ಯಕುಮಾರ್ ಎಂತ ಬ್ಯಾಟ್ಸ್ಮನ್ ಅಂತ ಎಲ್ಲರಿಗೂ ಮತ್ತೊಮ್ಮೆ ಪ್ರೂವ್ ಮಾಡ್ತಾ ಇದ್ದಾರೆ ಅಂತಂದು ಅಭಿಷೇಕ್ ಶರ್ಮಾ ಆದ್ರೆ ಸೂರ್ಯಕುಮಾರ್ ಯಾದವ್ ಬಗ್ಗೆ ಆದ್ರೆ ಮಾತಾಡ್ತಾರೆ. ಇನ್ನು ಬೌಲಿಂಗ್ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ಹೌದು, ನಮ್ಮ ಭಾರತ ತಂಡದ ಬೌಲಿಂಗ್ ಸ್ಪಿನ್ನಿಂಗ್ ನಲ್ಲೂ ಕೂಡ ಒಂದೊಳ್ಳೆ ಡಾಮಿನೇಟ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಮತ್ತು ಫಾಸ್ಟ್ ಬೌಲಿಂಗ್ ನಲ್ಲೂ ಕೂಡ ಇದೀಗ ಹರ್ಷಿತ್ ರಾಣಾ ಮತ್ತು ಬೂಮ್ರಾ ಅಂತೂ ಒಂದೊಳ್ಳೆ ಬೆಂಕಿ ಬೌಲಿಂಗ್ ಆದ್ರೆ ಮಾಡ್ತಾ ಇದ್ದಾರೆ. ಬೂಮ್ರಾ ಬಗ್ಗೆ ನಾನು ಮಾತಾಡಕ್ಕೆ ಹೋಗಲ್ಲ, ಯಾಕಂತಂದ್ರೆ ಬೂಮ್ರಾ ಅವರು ಎಂತ ವರ್ಲ್ಡ್ ಕ್ಲಾಸ್ ಬೌಲರ್ ಅಂತ ಎಲ್ಲರಿಗೂ ಕೂಡ ಗೊತ್ತೇ ಇದೆ ಅಂತಂದು ಅಭಿಷೇಕ್ ಶರ್ಮಾ ಆದ್ರೆ ಹೇಳ್ತಾರೆ. ಹೌದು ಸ್ನೇಹಿತರೆ, ಇನ್ನು ತಮ್ಮ ಯುವರಾಜ್ ಸಿಂಗ್, ತಮ್ಮ ಗುರುಗಳಾದ ಯುವರಾಜ್ ಸಿಂಗ್ ಬಗ್ಗೆನೂ ಕೂಡ ಮಾತಾಡಿದ್ದಾರೆ ಅಭಿಷೇಕ್ ಶರ್ಮಾ. ಏನೆಲ್ಲ ಮಾತನಾಡಿದ್ದಾರೆ ಅಂತಂದ್ರೆ, ನನ್ನ ಗುರು ಆಗಿರುವಂತ ಯುವರಾಜ್ ಸಿಂಗ್ ಅವರು ಒಂದೊಳ್ಳೆ ಆಟಗಾರ ಅಂತ ಎಲ್ಲರಿಗೂ ಕೂಡ ಗೊತ್ತಾಗಿದೆ ಮತ್ತು ಇನ್ನು ಇವತ್ತಿನ ಪಂದ್ಯದಲ್ಲಿ ನಾನು ಹದ್ನಾಲ್ಕು ಬಾಲ್ಗಳಲ್ಲಿ ಐವತ್ತು ರನ್ ಆದ್ರೆ ಹೊಡಿತೇನೆ. ನನಗೆ ಒಂದೇ ಒಂದು ಆಸೆ ಇರೋದು ಅದೇನಂತಂದ್ರೆ ನಮ್ಮ ಗುರುವಿನ ರೆಕಾರ್ಡ್ ನಾನೇ ಬ್ರೇಕ್ ಮಾಡ್ಬೇಕು ಅಂತಂದು ನನಗೆ ಆಸೆ ಇದೆ ಅಂತಂದು ಅಭಿಷೇಕ್ ಶರ್ಮಾ ಅವರಾದ್ರೆ ಹೇಳ್ತಾರೆ ಅಂತಾನೆ ಹೇಳ್ಬೋದು. ಮತ್ತು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಈ ತರ ಆದ್ರೆ ಹೇಳ್ತಾರೆ. ಇನ್ನೊಂದೇನಂತಂದ್ರೆ ನ್ಯೂಜಿಲೆಂಡ್ ಆಟಗಾರರ ಬಗ್ಗೆ ಮಾತಾಡ್ತಾರೆ. ನಾನು ಪಂದ್ಯ ಮುಗಿದ ಬಳಿಕ ಬರುವಾಗ ಬ್ಯಾಟರ್ಸ್ ಅಂದ್ರೆ ನ್ಯೂಜಿಲೆಂಡ್ ನ ಬ್ಯಾಟರ್ಸ್ ಆಗಿರ್ಬೋದು ಡೆವನ್ ಕಾನ್ವೆ, ಡ್ಯಾರೆಲ್ ಮಿಚೆಲ್ ಬಂದ್ಬಿಟ್ಟು ನನ್ನ ಬ್ಯಾಟ್ ಅನ್ನು ಇಸ್ಕೊಂಡಾದ್ರೆ ನೋಡ್ತಾರೆ. ಏನು ಅಭಿಷೇಕ್ ಶರ್ಮಾ ಅವರೇ, ಈ ಬ್ಯಾಟ್ ಅಲ್ಲಿ ಏನ್ ಮಾಡಿದ್ದೀರಾ ಮತ್ತು ಅಂತದೇನಿದೆ ಅಂತ ಕೇಳಿದಾಗ ನಾನು ಅವರಿಗೆ ಈ ರೀತಿ ಆದ್ರೆ ಹೇಳ್ತೇನೆ, ಬ್ಯಾಟ್ ನಲ್ಲಿ ಇಲ್ಲ ಮತ್ತು ನನ್ನ ಟೆಕ್ನಿಕಲ್ ಇದೆ ಮತ್ತು ನನ್ನ ಆಡುವ ಶೈಲಿಯಲ್ಲಿ ಇದೆ ಅಂತಂದು ನಾನು ಅವರಿಗೆ ಉತ್ತರ ಆದ್ರೆ ನೀಡಿದ್ದೇನೆ ಅಂತಂದು ಅಭಿಷೇಕ್ ಶರ್ಮಾ ಆದ್ರೆ ಹೇಳ್ತಾರೆ. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ಅಭಿಷೇಕ್ ಶರ್ಮಾ ಅವರು ನಮ್ಮ ಭಾರತದ ಬಗ್ಗೆ ಹೆಮ್ಮೆಯಿಂದ ಆದ್ರೆ ಹೇಳಿದ್ದಾರೆ. ಇನ್ನು ಅಭಿಮಾನಿಗಳ ಬಗ್ಗೆನೂ ಕೂಡ ಮಾತಾಡ್ತಾರೆ ಅಂತಾನೆ ಹೇಳ್ಬೋದು. ನಮಗೆ ಇಂಥ ಅಭಿಮಾನಿಗಳು ಸಿಕ್ಕಿರೋದು ನಮ್ಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕಂತಂದ್ರೆ ನಾವು ಎಲ್ಲೇ ಹೋಗಿ ಆಡ್ಲಿ ಮತ್ತು ಅಲ್ಲಿಗೆ ಬಂದು ತುಂಬಾನೇ ಸಪೋರ್ಟ್ ಆದ್ರೆ ಮಾಡ್ತಾರೆ. ಸ್ಟೇಡಿಯಂ ಫುಲ್ ಆದ್ರೆ ಎಲ್ಲ ಕ್ರೌಡ್ ಆದ್ರೆ ಸೇರುತ್ತೆ. ಅದೊಂದು ನನಗೆ ತುಂಬಾನೇ ಖುಷಿ ಮತ್ತು ನಾನು ಬ್ಯಾಟಿಂಗ್ ಆಡ್ತಿರ್ಬೇಕಾದ್ರೆ ಎಲ್ಲರೂ ಕೂಡ ಎಂಕರೇಜ್ ಆದ್ರೆ ಮಾಡ್ತಾರೆ. ಆ ಕಾರಣದಿಂದಾಗಿ ನಾನು ಬ್ಯಾಟಿಂಗ್ ಮಾಡಲು ಇನ್ನೂ ಕೂಡ ಎನರ್ಜಿ ಬರುತ್ತೆ ನನಗಂತಂದು ಅಭಿಷೇಕ್ ಶರ್ಮಾ ಆದ್ರೆ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಮೂರನೇ ಟಿ ಟ್ವೆಂಟಿ ಪಂದ್ಯದ ಹೈಲೈಟ್ಸ್ ಬಗ್ಗೆನೂ ಕೂಡ ಸ್ವಲ್ಪ ತಿಳ್ಕೊಂಬರೋಣ ಬನ್ನಿ. ಇನ್ನು ಟೀಮ್ ಇಂಡಿಯಾ ತವರಿನಲ್ಲಿ ನಡೆಯುತ್ತಿರುವ ನ್ಯೂಜಿಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಸಂಪೂರ್ಣ ಪ್ರಾಬಲ್ಯ ಆದ್ರೆ ಸಾಧಿಸಿದೆ. ಮೊದಲೆರಡು ಪಂದ್ಯಗಳಂತೆ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿಯೂ ಏಕಪಕ್ಷೀಯ ವಿಜಯ ಕೂಡ ಸಾಧಿಸಿ ಸರಣಿಯನ್ನು ವಶ ಮಾಡಿಕೊಂಡಿದೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಗುವಾಹಟಿಯಲ್ಲಿ ನಡೆದಂತ ಈ ಪಂದ್ಯವು ಭಾರತ ತಂಡ ನೂರ ಐವತ್ನಾಲ್ಕು ರನ್ಗಳ ಗುರಿಯನ್ನು ಕೇವಲ ಹತ್ತು ಓವರ್ಗಳಲ್ಲಿ ಚೇಸ್ ಮಾಡಿ ವಿಶ್ವ ದಾಖಲೆ ಆದ್ರೆ ಬರೆಯಿತು. ಇನ್ನು ಭಾರತ ತಂಡ ಈ ಚೇಸಿಂಗ್ ಮೂಲಕ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಇತಿಹಾಸದಲ್ಲೇ ನೂರ ಐವತ್ತು ಅಥವಾ ಅದಕ್ಕಿಂತ ಹೆಚ್ಚು ರನ್ಗಳ ಗುರಿಯನ್ನು ವೇಗವಾಗಿ ಚೇಸ್ ಮಾಡಿ ಗೆದ್ದ ಎರಡನೇ ತಂಡ ಎಂಬ ದಾಖಲೆಗೆ ಪಾತ್ರವಾಯಿತು ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಈ ದಾಖಲೆಯ ಮೊದಲನೇ ಸ್ಥಾನದಲ್ಲಿ ಆಸ್ಟ್ರೇಲಿಯಾ ತಂಡವಿದೆ. ಕಾಂಗೂರು ಪಡೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸ್ಕಾಟ್ಲೆಂಡ್ ವಿರುದ್ಧ ನೂರ ಐವತ್ತೈದು ರನ್ಗಳ ಗುರಿಯನ್ನು ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಚೇಸ್ ಮಾಡಿ ಗೆದ್ದಿತ್ತು. ಇನ್ನು ಭಾರತ ತಂಡ ಹತ್ತು ಓವರ್ಗಳಲ್ಲಿ ಈ ಸಾಧನೆ ಸಾಧನೆ ಮಾಡಿ ಎರಡನೇ ಸ್ಥಾನಕ್ಕಾದ್ರೆ ಏರಿದೆ. ಆದರೆ ಟೆಸ್ಟ್ ಆಡುವ ರಾಷ್ಟ್ರದ ವಿರುದ್ಧ ಭಾರತ ತಂಡ ಅರವತ್ತು ಎಸೆತಗಳು ಇರುವಂತೆ ನೂರ ಐವತ್ತಕ್ಕಿಂತ ಹೆಚ್ಚಿನ ಮೊತ್ತವನ್ನು ಚೇಸ್ ಮಾಡಿ ಗೆದ್ದ ಮೊದಲ ತಂಡವಾಗಿದೆ. ಇದಕ್ಕೂ ಮುನ್ನ ವೆಸ್ಟ್ ಇಂಡೀಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಮೂವತ್ತೇಳು ಎಸೆತಗಳಿರುವಂತೆ ನೂರ ಐವತ್ತಕ್ಕಿಂತ ಹೆಚ್ಚು ಮೊತ್ತವನ್ನು ಚೇಸ್ ಮಾಡಿ ಗೆದ್ದಿತ್ತು. ಇನ್ನು ದಕ್ಷಿಣ ಆಫ್ರಿಕಾ ಭಾರತದ ವಿರುದ್ಧ ನೂರ ಐವತ್ತೆರಡು ರನ್ಗಳ ಗುರಿಯನ್ನು ಹದಿಮೂರು ಪಾಯಿಂಟ್ ಐದು ಓವರ್ಗಳಲ್ಲಿ ಚೇಸ್ ಮಾಡಿ ಗೆಲುವು ಸಾಧಿಸಿತ್ತು. ಆದರೆ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ಜಯ ಸಾಧಿಸಿತು ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಭಾರತ ತಂಡ ಈ ಸರಣಿಯನ್ನು ಇನ್ನು ಎರಡು ಪಂದ್ಯಗಳಿರುವಂತೆಯೇ ವಶ ಮಾಡಿಕೊಂಡಿದೆ. ಈ ಮೂಲಕ ಸತತವಾಗಿ ಹೆಚ್ಚು ಟಿ ಟ್ವೆಂಟಿ ಸರಣಿ ಗೆದ್ದು ವಿಶ್ವ ದಾಖಲೆಯನ್ನು ಪಾಕಿಸ್ತಾನದೊಂದಿಗೆ ಹಂಚಿಕೊಂಡಿತು. ಎರಡು ತಂಡಗಳು ಸೋಲಿಲ್ಲದೆ ಸತತವಾಗಿ ಹನ್ನೊಂದು ಟಿ ಟ್ವೆಂಟಿ ಸರಣಿಯನ್ನು ಗೆದ್ದಿವೆ. ಪಾಕಿಸ್ತಾನ ತಂಡ ಎರಡ್ ಸಾವಿರದ ಹದಿನಾರರಿಂದ ಹದಿನೆಂಟರವರೆಗೆ ಈ ಸಾಧನೆ ಮಾಡಿದರೆ, ಭಾರತ ತಂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಲ್ಲಿಯವರೆಗೆ ಸತತ ಹನ್ನೊಂದು ಸರಣಿಗಳನ್ನಾದರೆ ಗೆದ್ದಿದೆ. ಇನ್ನೊಂದು ಸರಣಿ ಗೆದ್ದರೆ ಭಾರತ ತಂಡ ಚರಿತ್ರೆ ನಿರ್ಮಿಸಲಿದೆ ಅಂತಾನೆ ಹೇಳ್ಬೋದು. ಇನ್ನು ತವರಿನಲ್ಲಿ ಸತತ ಹೆಚ್ಚು ಟಿ ಟ್ವೆಂಟಿ ಸರಣಿ ಗೆದ್ದ ದಾಖಲೆ ಕೂಡ ಭಾರತ ತಂಡದ ಹೆಸರಿನಲ್ಲಿಯೇ ಇದೆ. ಟೀಂ ಇಂಡಿಯಾ ಇದು ಸತತ ಹತ್ತನೇ ಟಿ ಟ್ವೆಂಟಿ ಸರಣಿಯಾಗಿದೆ. ಎರಡನೇ ಸ್ಥಾನದಲ್ಲಿರುವ ಆಸ್ಟ್ರೇಲಿಯಾ ತವರಿನಲ್ಲಿ ಎರಡ್ ಸಾವಿರದ ಆರರಿಂದ ಹತ್ತರ ವೇಳೆ ಸತತ ಎಂಟು ಸರಣಿ ಗೆದ್ದಿತ್ತು. ಭಾರತ ತಂಡ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಒಂದೇ ಒಂದು ಸರಣಿ ಕೂಡ ಸೋಲದೆ ಮುನ್ನುಗ್ಗುತ್ತಿದೆ ಅಂತಾನೆ ಹೇಳ್ಬೋದು.
ಹೌದು ಸ್ನೇಹಿತರೆ, ಈ ಪಂದ್ಯದಲ್ಲಿ ಭಾರತದ ಆಟಗಾರರು ಅದ್ಭುತ ಪ್ರದರ್ಶನ ನೀಡಿದರು. ಅಭಿಷೇಕ್ ಶರ್ಮಾ ಕೇವಲ ಇಪ್ಪತ್ತು ಬಾಲ್ಗಳಲ್ಲಿ ಅರವತ್ತೆಂಟು ರನ್ ಗಳಿಸಿದರೆ, ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಇಪ್ಪತ್ತಾರು ಬಾಲ್ಗಳಲ್ಲಿ ಐವತ್ತೇಳು ರನ್ ಗಳಿಸಿದರು. ಈ ಇಬ್ಬರು ಮೂರನೇ ವಿಕೆಟ್ಗೆ ನೂರ ಎರಡು ರನ್ಗಳ ಅಜೇಯ ಜೊತೆ ಆಟವನ್ನಾದರೆ ಆಡಿದರು. ಇದರೊಂದಿಗೆ ಭಾರತ ತಂಡವು ಎಂಟು ವಿಕೆಟ್ಗಳಿಂದ ಗೆದ್ದು ಐದು ಪಂದ್ಯಗಳ ಸರಣಿಯಲ್ಲಿ ಮೂರು ಪಾಯಿಂಟ್ ಜೀರೋ ಮುನ್ನಡೆ ಕೂಡ ಸಾಧಿಸಿದೆ. ಇದಕ್ಕೂ ಮುಂಚೆ ರಾಯ್ಪುರ್ನಲ್ಲಿ ನಡೆದಂಥ ಹಿಂದಿನ ಪಂದ್ಯದಲ್ಲಿ ಭಾರತವು ಮತ್ತೊಂದು ವಿಶ್ವ ದಾಖಲೆಯನ್ನು ಕೂಡ ಮಾಡಿತ್ತು. ನ್ಯೂಜಿಲೆಂಡ್ ನೀಡಿದ್ದ ಎರಡುನೂರ ಒಂಬತ್ತು ರನ್ಗಳ ಗುರಿಯನ್ನು ಕೇವಲ ಹದಿನೈದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಚೇಸ್ ಮಾಡಿ ಪಾಕಿಸ್ತಾನದ ಹಿಂದಿನ ದಾಖಲೆಯನ್ನು ಕೂಡ ಮುರಿದಿತ್ತು. ಇದು ಟಿ ಟ್ವೆಂಟಿಯಲ್ಲಿ ಎರಡ್ನೂರು ಅಥವಾ ಅದಕ್ಕಿಂತ ಹೆಚ್ಚು ರನ್ಗಳ ಗುರಿಯನ್ನು ಅತ್ಯಂತ ವೇಗವಾಗಿ ಚೇಸ್ ಮಾಡಿದ ದಾಖಲೆ ಆದರೆ ನಿರ್ಮಿಸಿತ್ತ ಅಂತಲೇ ಹೇಳ್ಬೋದು. ಇನ್ನು ಕಿವೀಸ್ ವಿರುದ್ಧ ಸಿಕ್ಸರ್ ಕಿಂಗ್ ಎನಿಸಿಕೊಂಡ ಅಭಿಷೇಕ್ ಶರ್ಮಾ ಯಂಗ್ ಗನ್. ಇನ್ನು ರೋಹಿತ್ ಶರ್ಮಾ ಹೆಸರಿನಲ್ಲಿದ್ದ ದಾಖಲೆಯನ್ನು ಕೂಡ ಉಡಿಸ್ ಮಾಡಿದ್ದಾರೆ ಅಭಿಷೇಕ್ ಶರ್ಮಾ. ಹೌದು ಸ್ನೇಹಿತರೆ, ಗುವಾಹಟಿಯ ಬರ್ಸಪರ ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ನಡೆದಂತ ನ್ಯೂಜಿಲೆಂಡ್ ವಿರುದ್ಧದ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ತಂಡದ ಎಡಗೈ ಆರಂಭಿಕ ಬ್ಯಾಟರ್ ಅಭಿಷೇಕ್ ಶರ್ಮಾ ಮಿಂಚಿನ ಪ್ರದರ್ಶನ ಕೂಡ ನೀಡಿದರು. ಅಭಿಷೇಕ್ ಶರ್ಮಾ ಕೇವಲ ಹದಿನಾಲ್ಕು ಬಾಲ್ಗಳಲ್ಲಿ ಅರ್ಧಶತಕ ಸಿಡಿಸಿ ಎಲ್ಲರ ಗಮನ ಕೂಡ ಸೆಳೆದರು. ಇದು ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಭಾರತೀಯ ಬ್ಯಾಟರ್ ಒಬ್ಬ ಎರಡನೇ ಅತಿ ವೇಗದ ಅರ್ಧಶತಕ ಕೂಡ ಆಯ್ತಂತಾನೆ ಹೇಳ್ಬೋದು. ಅಭಿಷೇಕ್ ಶರ್ಮಾ ಕೇವಲ ಹನ್ನೆರಡು ಬಾಲ್ಗಳಲ್ಲಿ ಅರ್ಧಶತಕ ಗಳಿಸಿದ ಯುವರಾಜ್ ಸಿಂಗ್ ಅವರ ದಾಖಲೆಯನ್ನ ಮುರಿಯುವ ಅವಕಾಶವನ್ನು ಸ್ವಲ್ಪದರಲ್ಲೇ ತಪ್ಪಿಸಿಕೊಂಡರು. ಆದರೆ ಟೀಂ ಇಂಡಿಯಾದ ಮಾಜಿ ನಾಯಕ ಆಗಿರುವಂತಹ ರೋಹಿತ್ ಶರ್ಮಾ ದಾಖಲೆಯನ್ನಾದರೆ ಬ್ರೇಕ್ ಮಾಡಿದ್ದಾರೆ. ಇನ್ನು ಮೂರನೇ ಟಿ ಟ್ವೆಂಟಿಯಲ್ಲಿ ಅಭಿಷೇಕ್ ಶರ್ಮಾ ಮತ್ತೊಮ್ಮೆ ಸ್ಫೋಟಕ ಇನ್ನಿಂಗ್ಸ್ ಆಡುವ ಮೂಲಕ ಭಾರತ ತಂಡದ ಸರಣಿಗೆ ಗೆಲುವಿಗೆ ಕಾರಣರಾದರು. ಇನ್ನು ಭರ್ಜರಿ ಬ್ಯಾಟಿಂಗ್ ಮಾಡಿದ ಅಭಿಷೇಕ್ ಶರ್ಮಾ ಸಿಕ್ಸರ್ಗಳ ಮಳೆ ಕೊಯ್ದರಂತಾನೆ ಹೇಳ್ಬೋದು. ಅಭಿಷೇಕ್ ಶರ್ಮಾ ಆರ್ಭಟಕ್ಕೆ ಕಿವೀಸ್ ಬೌಲರ್ಸ್ಗಳು ತತ್ತರಿಸಿ ಹೋದರು. ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಆಡಿದ ಅಭಿಷೇಕ್ ಶರ್ಮಾ ಹೊಸ ವಿಶ್ವ ದಾಖಲೆಯನ್ನು ಕೂಡ ನಿರ್ಮಿಸಿದರು. ಹೌದು ಸ್ನೇಹಿತರೆ, ನ್ಯೂಜಿಲೆಂಡ್ ವಿರುದ್ಧದ ಟಿ ಟ್ವೆಂಟಿ ಸರಣಿಯಲ್ಲಿ ಅಭಿಷೇಕ್ ಶರ್ಮಾ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದ ಭಾರತೀಯ ಬ್ಯಾಟರ್ ಎನಿಸಿಕೊಂಡರು. ಇನ್ನು ನ್ಯೂಜಿಲೆಂಡ್ ವಿರುದ್ಧ ಅಭಿಷೇಕ್ ಶರ್ಮಾ ಹದಿಮೂರು ಸಿಕ್ಸ್ ಬಾರಿಸಿದರೆ, ಇದಕ್ಕೂ ಮುನ್ನ ನ್ಯೂಜಿಲೆಂಡ್ ವಿರುದ್ಧದ ಒಂದೇ ಒಂದು ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಎಂಟು ಸಿಕ್ಸರ್ಗಳು ಗಳಿಸಿದ್ದರು. ಈಗ ಮೂರನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಐದು ಸಿಕ್ಸರ್ಗಳು ಬಾರಿಸುವ ಮೂಲಕ ಸಂಖ್ಯೆ ಆದರೆ ಹೆಚ್ಚಿಸಿಕೊಂಡು ರೋಹಿತ್ ಶರ್ಮಾ ದಾಖಲೆಯನ್ನಾದರೆ ಮುರಿದಿದ್ದಾರೆ. ರೋಹಿತ್ ಶರ್ಮಾ ನ್ಯೂಜಿಲೆಂಡ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಟಿ ಟ್ವೆಂಟಿ ಸರಣಿಯಲ್ಲಿ ಒಟ್ಟು ಹತ್ತು ಸಿಕ್ಸರ್ಗಳನ್ನು ಬಾರಿಸಿ ರೋಹಿತ್ ಹೊರತುಪಡಿಸಿ ಕೆ ಎಲ್ ರಾಹುಲ್, ಕೇನ್ ವಿಲಿಯಮ್ಸನ್, ಮಾರ್ಟಿನ್ ಗುಪ್ಟಿಲ್ ಮತ್ತು ಟಿಮ್ ಲೂಯಿಸ್ ಸೀಫರ್ಟ್ ಮತ್ತು ಉಭಯ ತಂಡಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಹತ್ತು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಆದರೆ ಶ್ರೇಯಸ್ ಅಯ್ಯರ್ ನ್ಯೂಜಿಲೆಂಡ್ ವಿರುದ್ಧ ಟಿ ಟ್ವೆಂಟಿ ಸರಣಿಯಲ್ಲಿ ಒಂಬತ್ತು ಸಿಕ್ಸರ್ಗಳನ್ನು ಕೂಡ ಸಿಡಿಸಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಅತಿ ಹೆಚ್ಚು ಸಿಕ್ಸರ್ಗಳನ್ನು ಬಾರಿಸಿದ ದಾಖಲೆಯನ್ನಾದರೆ ಹೊಂದಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಅವರು ನ್ಯೂಜಿಲೆಂಡ್ ವಿರುದ್ಧ ಹದಿನೇಳು ಟಿ ಟ್ವೆಂಟಿ ಇನ್ನಿಂಗ್ಸ್ಗಳಲ್ಲಿ ಒಟ್ಟು ಇಪ್ಪತ್ತೇಳು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಕಾಲಿನ್ ಮನ್ರೋ ಹನ್ನೆರಡು ಪಂದ್ಯಗಳಲ್ಲಿ ಇಪ್ಪತ್ನಾಲ್ಕು ಸಿಕ್ಸರ್ಗಳೊಂದಿಗೆ ಎರಡನೇ ಸ್ಥಾನದಲ್ಲಿ ಆದರೆ ಇದ್ದಾರೆ.